Hulsoor ಪಟ್ಟಣದ ತೊರಿಬಸವಣ್ಣ ಜಾತ್ರೆಗೆ ಭಕ್ತರ ಮಹಾಸಾಗರ. ಹುಲಸೂರು ಪಟ್ಟಣದ ಹೊರವಲಯದಲ್ಲಿರುವ ಮಾಂಜ್ರಾ ನದಿಯ ತೀರದ ತೊರಿಬಸವಣ್ಣ ದೇವಸ್ಥಾನದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಮರುದಿನ ಜರುಗಿದ ಜಾತ್ರಾ ಮಹೋತ್ಸವವು ಅತ್ಯಂತ ಭಕ್ತಿಭಾವ ಹಾಗೂ ಅದ್ಧೂರಿತನದಿಂದ ಜರುಗಿತು. ಸಾವಿರಾರು ಭಕ್ತರು ತೊರಿಬಸವಣ್ಣ ದೇವರ ದರ್ಶನ ಪಡೆದು ಪುನೀತರಾದರು. 12ನೇ ಶತಮಾನದ ಶರಣರಾದ ಲದ್ದಿ ಸೋಮಣ್ಣನವರೊಂದಿಗೆ ತೊರಿಬಸವಣ್ಣ ದೇವಸ್ಥಾನಕ್ಕೆ ನಂಟು ಇದೆ ಎಂದು ಇತಿಹಾಸಕಾರರು ತಿಳಿಸಿರುವ ಹಿನ್ನೆಲೆ ಈ ಕ್ಷೇತ್ರವು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರಪ್ರದೇಶ ಹಾಗೂ ತೆಲಂಗಾಣ ರಾಜ್ಯಗಳ ಭಕ್ತರಿಗೆ ಪ್ರಮುಖ ಆರಾಧ್ಯ ಕೇಂದ್ರವಾಗಿದೆ. ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಹುಲಸೂರು ಪಟ್ಟಣದೊಂದಿಗೆ ಮೇಕರ್, ಕೊಂಗ್ಳಿ, ಅಳುವೈ, ವಾಂಜರ್ಖೇಡ್, ಕೇಸರ್ಜವಳ್ಗ, ಕಾದರಬದವಾಡಿ, ಹಾಲಹಳ್ಳಿ, ಬೇಲೂರು, ಗಡಿಗೌಂಡ್ಗಾಂವ್, ರಾಚಪ್ಗೌಂಡ್ಗಾಂವ್, ತೊಗ್ಲೂರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಭಕ್ತರು ಜಾತ್ರೆಗೆ ಆಗಮಿಸಿದ್ದರು. ಹಿಂದಿನ ದಿನಗಳಲ್ಲಿ ಮನೆಗಳಿಂದ ಕಾಯಿ ಹೋಳಿಗೆ, ದಪಾಟಿ ಸೇರಿದಂತೆ ವಿವಿಧ ಅನ್ನ ಪದಾರ್ಥಗಳು ತಂದು ನದಿ ತೀರದಲ್ಲಿ ಕುಟುಂಬ ಸಮೇತರಾಗಿ ಭೋಜನ ಮಾಡುವ ಸಂಪ್ರದಾಯ ಇದ್ದರೂ ಇತ್ತೀಚೆಗೆ ಅದು ಕಡಿಮೆಯಾಗಿದೆ. ಇದಕ್ಕೆ ಬದಲಾಗಿ ಭಕ್ತರಿಂದ ಅನ್ನದಾಸೋಹ ನಡೆಯುತ್ತಿದ್ದು ಸಾವಿರಾರು ಭಕ್ತರು ಮಹಾಪ್ರಸಾದವನ್ನು ಸವಿದರು. ಈ ವರ್ಷದ ವಿಶೇಷವಾಗಿ ತೊರಿಬಸವಣ್ಣ ದೇವಸ್ಥಾನವನ್ನು ಭವ್ಯವಾಗಿ ಹೂವಿನಿಂದ ಅಲಂಕರಿಸಲಾಗಿದ್ದು ದೇವಾಲಯದ ಸೌಂದರ್ಯವು ಭಕ್ತರ ಗಮನ ಸೆಳೆಯಿತು. ಅಲಂಕೃತ ದೇವಸ್ಥಾನದ ಎದುರು ಸೆಲ್ಫಿ ಫೋಟೋ ತೆಗೆದುಕೊಳ್ಳಲು ಭಕ್ತರು ಮುಗಿಬಿದ್ದ ದೃಶ್ಯ ಕಂಡುಬಂದಿತ್ತು. ಸರತಿ ಸಾಲಿನಲ್ಲಿ ನಿಂತು ಭಕ್ತರು ಶಾಂತಿಯುತವಾಗಿ ದೇವರ ದರ್ಶನ ಪಡೆದರು. ಭಕ್ತರ ಸುರಕ್ಷತೆಯ ದೃಷ್ಟಿಯಿಂದ PSI Shivappa ಮೇಟಿರವರ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಅಧ್ಯಕ್ಷರಾದ ಸುಧೀರ್ ಕಡಾದಿ, ಉಪಾಧ್ಯಕ್ಷ ದೇವೇಂದ್ರ ಭೋಪ್ಳೆ, ಕಾಶಿನಾಥ್ ಕವಟೆ, ಸೂರ್ಯಕಾಂತ್ ಸಿಲ್ವಂತ್, ಸಿದ್ದು ಬಿರ್ಗೆ, ಮಹೇಶ್ ಕಾಮಶೆಟ್ಟೆ, ಸಂಗಮೇಶ್ ಕೊಡಂಬ್ಲೆ, ಸುಭಾಷ್ ಅತ್ತಾರ್, ಗದಗಯ್ಯ ಮಠಪತಿ, ಸುನೀಲ್ ಭುಜಂಗೆ, ರವೀಂದ್ರ ದೇಶ್ಮುಖ್, ಮಲ್ಹಾರಿ ವಾಗ್ಮೊರೆ, ವಿವೇಕ್ ಚಳಕಾಪುರೆ, ವಿಜಯಕುಮಾರ್ ಚಾಂಗ್ಲೂರೆ, ಅರವಿಂದ್ ಹರ್ಪಲೆ, ಕೈಲಾಸ್ ಪಾರ್ಸೆಟ್ಟೆ ಸೇರಿದಂತೆ ಟ್ರಸ್ಟ್ ಸದಸ್ಯರು ಹಾಗೂ ದೇವಸ್ಥಾನದ ಪೂಜಾರಿಗಳಾದ ಬಸವಕುಮಾರ್ ಮಠಪತಿ, ಅಮಿತ್ ಮಠಪತಿ ಮತ್ತು ಸಾವಿರಾರು ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ನಮ್ಮ ಗರ್ಭಾಂಗ ಗುಡಿಗೆ ಏನಂತಂದ್ರೆ ಒಳ್ಳೆಯ ರೀತಿ ಹೂವಿನಿಂದ ಏನಂತಂದ್ರೆ ಸಜಾವಟು ಮಾಡಿ ಸುಮಾರು ಒಂದು 2 ಲಕ್ಷ ರೂಪಾಯಿ ಏನಂತಂತಂದ್ರೆ ಅವರು ದಾನ ಮಾಡಿದಾರ. ಈ ಥರ ಅನೇಕ ಭಕ್ತರು ಇಲ್ಲಿ ಏನಂತಂದ್ರೆ ಭಕ್ತಾದಿಗಳು ಬಹಳಷ್ಟು ಏನಂತಂದ್ರೆ ಇದಕ್ಕೆ ಇದಾರ ಅಂತ ಹೇಳ್ತಾ, ಮುಂಬರುವ ದಿನಗಳಲ್ಲಿ ಬಹಳ ಉತ್ಸವದಿಂದ ಏನಂತಾರೆ ನಾವು ಆಚರಣೆ ಮತ್ತೆ ಮಾಡ್ತೀವಿ. ಮತ್ತು ಈ
ನಮ್ಮಲ್ಲಿ ಭಾಳಷ್ಟು ಶಕ್ತಿ ಅದ, ನಾವು ಏನು ಬೇಡ್ಕೋತೀವಿ ಅದು ಆಯ್ತದ, ನಮ್ಮ ಹರಕೆ ನೆರವೇರಿಸ್ತಾನ ಅಂತೇಳಿ ಭಾಳಷ್ಟು ಜನ ಪಕ್ಕ ಪಕ್ಕ ಪಕ್ಕದ ರಾಷ್ಟ್ರ ಮಹಾರಾಷ್ಟ್ರ, ತೆಲಂಗಾಣ, ನಮ್ಮ ಕರ್ನಾಟಕ, ಕಲಬುರಗಿ, ಬೆಂಗಳೂರು ಭಾಳಷ್ಟು ಜನ ಕಡೆಯಿಂದ ಬಂದು ಇಲ್ಲಿ ದರ್ಶನ ಮಾಡಿ ಅವ್ರ ಹರಕೆ ಪೂರೈಸ್ಕೊಂಡು ಹೋಗ್ತಾರೆ.
ಗ್ರಾಮೀಣ ಭಾಗದಾಗ.
ಇಲ್ಲಿ ಗುಡಿಗೆ ಬಂದು ಟ್ರಸ್ಟಿಗೆ ಬಂದು 201 ರೂಪಾಯಿ ಕೊಡ್ತಿರಲ್ಲ, ನಿಮ್ಮ ದೇವರ ಆಶೀರ್ವಾದ ಮಾಡೇ ಮಾಡ್ತಾರೆ. ನಿಮ್ಮಿಂದ.
ಇನ್ನೂರು ಇರ್ತಕ್ಕಂಥ ಚಂದ್ರಶೇಖರ್ ಅವರು Hulsoor ಬಂದಾರೆ. ಇವ್ರನ್ನು ಕೂಡ 100 ರೂಪಾಯಿ ಕೊಟ್ಟಿದ್ದಾರೆ. ಅಂದ್ರೆ ಕಾಳಿದಾಸ್ ಮತ್ತೊಂದು ಚಂದ್ರಶೇಖರ್ ಕಾಳಿದಾಸ್ ಮೇತ್ರಿ ಅವ್ರು ನಿಜಕ್ಕೂ ಏನಪ್ಪಾ ಅದ ತಾಯಿ 100 ರೂಪಾಯಿ ಏನಪ್ಪ ಕೊಟ್ಟಿದ್ದಾರೆ ನಮ್ಮ ಟ್ರಸ್ಟಿಗೆ. ನೋಡ್ರಿ, ದಯಮಾಡಿ ಫೋಟೋ ಇಸ್ಕೊಂಡ್ರೆ ಮುಂದಕ್ಕೆ ನೋಡ್ರಿ. ಚಂದ್ರಕಾಂತ್ ನಿಮ್ ವ್ಯವಸ್ಥೆ ಮಾಡಿಸ್ಬೇಕಾಯ್ತು, ನೀವು ಆಶೀರ್ವಾದ ಮಾಡಬೇಕು. ಮಹೇಶ್ ಬಸವಣ್ಣ ವಿಶ್ವಂತ ನೋಡ್ರಿ, ಅವರು ಏನಪ್ಪಾ ಅಂದ್ರ ಮಕ್ಕಳು ಏನಪ್ಪಾ ಅಂದ್ರೆ ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಹೂವಿನ ವ್ಯವಸ್ಥೆ ಮಾಡಿದ್ದಾರೆ. ಫೋಟೋ ಬಾಯಲ್ಲಿ ಬಾಪ ನಮ್ಮ ಟ್ರಸ್ಟ್ ಇನ್ಮುಂದೆ ದಯಮಾಡಿ ಫೋಟೋ ಏ ಈ ಕಡೆ ಬೇಕು. ಫೋಟೋ ಮಾಡಿರ್ತಕ್ಕಂಥ ಯಜಮಾನರು ಮತ್ತೆ ಹಿರಿಯರು ನೋಡ ಸ್ವಂತದಿಂದ ಅವರೆಲ್ಲ ಏನಪ್ಪಾ ಮುಖ್ಯಸ್ಥರು ಏನ್ ಮಾಡ್ಯಾರ, ಮಕ್ಕಳಿಗೆ ಕಾರಬಾರ ಕೊಟ್ಟಾರ. ನೀವು ಏನ್ ಬೇಕಾಗಿದೆ ನಿಮ್ಮ ಆಯುಷ್ಯ ಪರ್ಯಂತ ನೀವು ಹೂವಿನ ವ್ಯವಸ್ಥೆ ಮಾಡಿ ಅಂತ ಸ್ವಂತದಿಂದ ಪಾಪ ಅವ್ರ ತಾಯಿ ತಂದೆ ಆ ಮಕ್ಕಳಿಗೆ ಹೇಳ್ಯಾರ. ನೀವು ಮಾತ್ರ ಮರಿಬಾರ್ರಿ, ನೀವು ಹಿಂಗೆ ಪ್ರತಿ ವರ್ಷ ಮಾಡಿರ್ತಕ್ಕಂಥ ವಿಜೇಶ್ ನಮ್ಮ ದಕ್ಷ ಮಗ ಅವರು ಕೂಡ ಏನಪ್ಪಾ ನಮ್ಮ ಟ್ರಸ್ಟಿಗೆ ಒಂದು 100 ರೂಪಾಯಿ ಆ ಪುಣ್ಯಾತ್ಮರಿಗೆ ಸಂತೋಷ ಅವರಿಗೆ ದೇವರ ಆಶೀರ್ವಾದ ಮಾಡಿ, ಸುಖ ಕೊಡ್ಲಿ, ಶಾಂತಿ ಕೊಡ್ಲಿ. ದಯಮಾಡಿ ಭಕ್ತರು ಇಸ್ಕೊಂಡು ಹೋಗ್ರಿ, ಕೈ ಕಾಲು ಹೋಗ್ಬೇಡ ಹೋಗ್ಬೇಡ ಹೋಗ್ಬೇಡ. ಇನ್ನೂರು ಆಗಿರ್ತಕ್ಕಂಥ ನಮ್ಮೂರಾಗಿರುವ ಸಂತೋಷ್ ಬಿರಾದರ್ ಉಚ್ಚ ಮರಂಬಿ ಇವ್ರನ್ನು ಕೂಡ ಏನಪ್ಪಾ ಅಂದ್ರೆ 225 ರೂಪಾಯಿ ಏನಪ್ಪಾ ನಮ್ಮ ಟ್ರಸ್ಟಿಗೆ ದೇಣಿಗೆ ಕೊಟ್ಟಿದ್ದಾರೆ. ಆ ಪುಣ್ಯಾತ್ಮರಿಗೆ ಪರಿಬಸವಣ್ಣ ಆಶೀರ್ವಾದ ಮಾಡಲಿ. ವಿರ್ಶೆಟ್ಟಿ ಮಣಿಕಪ್ಪ ಧನೂರ ಬೇಲೂರ ಆ ಕಡೆ ಬಹಳ ಜನ ಬರ್ತಾರೆ. ಇವ್ರನ್ನು ಕೂಡ ಏನಪ್ಪಾ ವಿರ್ಶೆಟ್ಟಪ್ಪರು ನಮ್ಮ ಟ್ರಸ್ಟಿಗೆ 200 ರೂಪಾಯಿ ಏನಪ್ಪಾ ದೇಣಿಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಆ ಪುಣ್ಯಾತ್ಮರಿಗೆ ಹುಣಸೂರು ಅವ್ರನ್ನು ಕೂಡ ಪಾಪ ಹಗಲು ಇರುಳು ಅವ ಜೀವಕ್ಕೆ ಏನಪ್ಪಾ ಅಂದ್ರ ಯಾವುದೇ ರೀತಿ ತೊಂದರೆ ಆಗದೆ ಅವ ಏನ್ ಮಾಡ್ತಾರ ಅಂದ್ರೆ ಇಡೀ ಪೊಲೀಸರು ಸೇವೆಯನ್ನು ಮಾಡ್ತಕ್ಕಂಥವ್ರಾಗಿದ್ದಾರೆ. ನಿಜಕ್ಕೂ ಆ ಪುಣ್ಯಾತ್ಮ ಕೂಡ ಹಮೇಶಾ ಯಾವಾಗಲೂ ಏನಪ್ಪಾ ಪಾಪ ಪೊಲೀಸಿನವ್ರ ಕೈ ಕೆಳಗ ಸರಳವಾಗಿ ದುಡಿತಕ್ಕಂಥ ವ್ಯಕ್ತಿ. ಶಿವಾಜಿ ಗಾಯಕ್ವಾಡ್ ಅವರು ಕೂಡ ಏನಪ್ಪಾ ನಮ್ಮ ಟ್ರಸ್ಟಿಗೆ 100 ರೂಪಾಯಿ ಏನಪ್ಪಾ ಕೊಟ್ಟಿದ್ದಾರೆ. ನಿಜಕ್ಕೂ ಅವ್ರಿಗೆ ಕೂಡ ಏನಪ್ಪಾ ದೇವರ ಆಶೀರ್ವಾದ ಮಾಡಿ. ದೊಡ್ಡ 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 ದೊಡ್ಡ.
ಡಾಕ್ಟರ್ ವೈಜಯಂತಿ ನಲ್ಲೂರಿ ಬಸವ ಕಲ್ಯಾಣದಿಂದ ಬಂದಿದ್ದಾರೆ. ಅವ್ರನ್ನು ಕೂಡ ಏನಪ್ಪಾ ಅಂದ್ರೆ ನಿಜಕ್ಕೂ ದಂಪತಿಗಳೊಂದಿಗೆ ಬಂದು ಆಶೀರ್ವಾದ ತಗೊಂಡು ಹೋಗ್ತಕ್ಕಂಥವರಾಗಿದ್ದಾರೆ. ಒಂದು 100 ರೂಪಾಯಿ ಕೊಟ್ಟಾರಲ್ಲ.
ದೇವಗೆ ಕರ್ಪೂರಾರುತಿಯ
ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ,
ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ,
ಬಾರಿ ಬರಿದನು
ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ದೇವಗೆ ಕರ್ಪೂರ.
ವಾರಿ ಶಬ್ದವ ಶಿರವ ಹರಿದನು ಮಾರಹ ಮಹಾದೇವಗೆ, ವಾರಿ ಶಬ್ದವ ಶಿರವ ಹರಿದನು ಮಾರಹ ಮಹಾದೇವಗೆ. ದೂರ ದುರಿತವ ದೂರ ಮಾಡಿದ ಸೂರ್ಯ ಷಣ್ಮುಖ ಸ್ವಾಮಿಗೆ, ಕರ್ಪೂರಾರುತಿ ಬೆಳಗಿರೆ
ಕಾರುಣ್ಯ ದೇವಗೆ ಕರ್ಪೂರ.
ಶರಣು ಜನರಿಗೆ ವರವ ನಿತ್ಯ ಪರಮ.